ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಲೈಫ್ ಹೇಗಿರುತ್ತೆ, ಮುಂದೆ ನಿಮ್ಮ ಜೀವನದಲ್ಲಿ ಒಂದು ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ಪರ್ಸನಲ್ ರೀಡಿಂಗ್ ನ ನೀವು ತಗೋಬಹುದು. ಸೊ ನೀವು ಇವತ್ತು ಪೇ ಮಾಡಿದ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಈ ಒಂದು 300 ರುಪೀಸ್ ರೀಡಿಂಗ್ ಅಲ್ಲಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 300 ರುಪೀಸ್ ಆಫರ್ ಈ ಒಂದು ಮಂತ್ ಎಂಡ್ ವರ್ಗೂ ಇರುತ್ತೆ. ಸೊ ಮುಂದಿನ ತಿಂಗಳು ನಂಗೆ ಗೊತ್ತಿಲ್ಲ 300 ರುಪೀಸ್ಗೆ ನಾನು ರೀಡಿಂಗ್ ಮಾಡ್ತೀನ ಮಾಡಲ್ವಾ ಅಂತ. ಬಟ್ ಈ ಒಂದು ತಿಂಗಳು ಮಾತ್ರ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಈ ಒಂದು ತಿಂಗಳಲ್ಲಿ ಬರೀ 300 ರೂಪಾಯಿಗೆ ಮಾತ್ರ ನಿಮ್ಗೆ ರೀಡಿಂಗ್ ಸಿಗುತ್ತೆ, ಅನ್ಲಿಮಿಟೆಡ್ ರೀಡಿಂಗ್. ಸೊ ಎಷ್ಟು ಕ್ವಶನ್ಸ್ ಆದ್ರೂ ಕೇಳಿ, ಎಷ್ಟೊತ್ತಾದ್ರೂ ಮಾತಾಡಿ. ತುಂಬಾ ಹೊತ್ತು ಮಾತಾಡ್ಬೇಕು, ತುಂಬಾ ಕ್ವಶನ್ಸ್ ಗಳಿದೆ, ಗೊಂದಲಗಳಿದೆ ಅಂತ ಅಂದ್ರೆ ಈ ಒಂದು ಮಂತ್ ಎಂಡ್ ವರ್ಗೂ ಈ ಒಂದು ರೀಡಿಂಗ್ ನ ನೀವು ಯುಟಿಲೈಸ್ ಮಾಡ್ಕೋಬಹುದು ಈ ಒಂದು 300 ರೂಪಾಯಿಗೆ ಅಂತ ಹೇಳ್ತಾ. ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಈ ಒಂದು ವ್ಯಕ್ತಿ ನಿಮ್ಮ ವಿಚಾರವಾಗಿ ಮುಂದೆ ಬರುವಂತ ದಿನಗಳಲ್ಲಿ ಅವರು ತಗೊಳ್ಳುವಂತ ಆಕ್ಷನ್ ಏನು, ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಸಂಬಂಧದಲ್ಲಿ ನಿಮ್ಮ ವ್ಯಕ್ತಿ ಯಾವ ರೀತಿನಲ್ಲಿ ಆಕ್ಷನ್ ತಗೊಳ್ತಾರೆ, ಮುಂದೆ ಬರುವಂತ ದಿನಗಳಲ್ಲಿ ಅವು ಯಾವ ರೀತಿಯಿಂದ ಅವರ ಮೈಂಡ್ ಸೆಟ್ ಇರುತ್ತೆ, ಎಲ್ಲವೂ ಕೂಡ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ವ್ಯಕ್ತಿಯ ಯೋಚನೆಗಳು ಏನು, ಮುಂದೆ ಬರುವಂತ ದಿನಗಳಲ್ಲಿ ಏನೆಲ್ಲ ಆಕ್ಷನ್ ತಗೊಳ್ತಾರೆ ನಿಮ್ಮ ವಿಚಾರವಾಗಿ, ನಿಮ್ಮ ಸಂಬಂಧದ ವಿಚಾರವಾಗಿ, ನಿಮ್ಮ ಪಾರ್ಟ್ನರ್ ಅನ್ನೋದನ್ನ ನೋಡೋಣ. Let's begin. So bottom of the card ಬಂದು ಏಟ್ ಆಫ್ ಕಪ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, we have Eight of Cups, Queen of Swords, Two of Cups, okay, Two of Cups and Sun card, Knight of Pentacles, High Priestess and Nine of Pentacle. Okay guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ಏನೆಲ್ಲ ಆಕ್ಷನ್ ತಗೊಳ್ತಿದ್ದಾರೆ, ಅವರ ಮೈಂಡ್ ಸೆಟ್ ಹೇಗಿರುತ್ತೆ ಅನ್ನೋದಾದ್ರೆ, ಸೊ ಸನ್ ಕಾರ್ಡ್ ಇದೆ, ಸೊ ಟೂ ಆಫ್ ಕಪ್ಸ್ ಇದೆ, Nine of Pentacles ಇದೆ, ಹೈ ಪ್ರಿಸ್ಟೆಸ್ ಇದೆ. ಸೊ ಈ ಒಂದು ನಾಲ್ಕು ಕಾರ್ಡ್ಸ್ ಪ್ರಕಾರ, because ಈ ಫೋರ್ ಕಾರ್ಡ್ಸ್ ಬಂದು ಪಾಸಿಟಿವ್ ಅಂಡ್ ಮೇಜರ್ ಕಾರ್ಡ್ ಅಂತ ಕರೀತಾರೆ. ಈ ಒಂದು ಮೇಜರ್ ಕಾರ್ಡ್ ಪ್ರಕಾರ ನಿಮ್ಮ ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಗೆ ತುಂಬಾನೇ ಅಟೆನ್ಷನ್ ಕೊಡ್ತಾರೆ, ತುಂಬಾನೇ ಅವರು ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತಾರೆ, ಮೀಟ್ ಮಾಡ್ತಾರೆ, ಮಾತಾಡ್ತಾರೆ, ತುಂಬಾನೇ ಟೈಮ್ ಸ್ಪೆಂಡ್ ಮಾಡ್ತಾರೆ. I think ಈ ಹಿಂದೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಜಾಸ್ತಿ ಮಾಡಕ್ ಆಗಿರ್ಲಿಲ್ಲ, ಅಥವಾ ನೀವೇ ಫ್ರೀ ಇದ್ರು ಕೂಡ ನಿಮ್ಮ ವ್ಯಕ್ತಿ ಬ್ಯುಸಿ ಇದ್ರು. ಬಟ್ ಇವಾಗ ಮುಂದೆ ಬರುವಂತ ದಿನಗಳಲ್ಲಿ ಅವ್ರು ಎಷ್ಟೇ ಬ್ಯುಸಿ ಇದ್ರು ಕೂಡ ಅವರು ಡಿಸೈಡ್ ಮಾಡಿದ್ದಾರೆ, ನನ್ನ ವ್ಯಕ್ತಿಗೆ ಅವ್ರಿಗೆ ಆದಂತ ಒಂದು ಟೈಮ್ ಕೊಡ್ಬೇಕು. ಅಂಡ್ ಈ ಒಂದು ವ್ಯಕ್ತಿಗೆ definitely I need to give an attention ಅಂತ ಕಾಣಿಸ್ತಾ ಇದೆ. ಅವ್ರಿಗೆ ಅನ್ನಿಸ್ತಾ ಇದೆ, ನನ್ನ ವ್ಯಕ್ತಿಗೆ ನಾನು ಸರಿಯಾಗಿ ಮಾತಾಡ್ತಾ ಇಲ್ಲ, ಅವ್ರು ಮೆಸೇಜ್ ಮಾಡಿದ್ರು, ಕಾಲ್ ಮಾಡಿದ್ರು, ನಾನ್ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಆಗಿರುವಾಗ ಈ ಒಂದು ಕನೆಕ್ಷನ್ ಹೇಗೆ ಗ್ರೋ ಆಗತ್ತೆ? ಸೊ ಇವಾಗ ನಿಮ್ಮ ವ್ಯಕ್ತಿ ಕೆಲಸ ಕಾರ್ಯಗಳೆಲ್ಲಾನು ಕೂಡ ಅವ್ರ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟು, ಅದೇ ರೀತಿ ಅವರ ಜೀವನದಲ್ಲಿ ನೀವಿರೋದು ಅಷ್ಟೇ ಇಂಪಾರ್ಟೆಂಟ್. ಅಂಡ್ ಈ ಒಂದು ಸಂಬಂಧನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. ಅವ್ರಿಗೆ ಅನಿಸ್ತಾ ಇದೆ, ನನ್ನ ವ್ಯಕ್ತಿಗೆ ನಾನು ತುಂಬಾನೇ ಇಗ್ನೋರ್ ಮಾಡ್ತಾ ಇದ್ದೀನಿ, ಅವಾಯ್ಡ್ ಮಾಡ್ತಾ ಇದ್ದೀನಿ, ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಸರಿಯಾಗಿ ಮಾತಾಡ್ತಾ ಇಲ್ಲ. ಸೊ ಈ ಒಂದು ವ್ಯಕ್ತಿಗೆ ನಾನು ತುಂಬಾನೇ ಟೈಮ್ ಕೊಡ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು. I think ಈ ಒಂದು ವ್ಯಕ್ತಿ ತುಂಬಾ ತಿಂಗಳುಗಳಾಗ್ತಾ ಬರ್ತಾ ಇದೆ, ತುಂಬಾ ವರ್ಷಗಳಾಗ್ತಾ ಬರ್ತಾ ಇದೆ, ನೀವಿಬ್ರು ಸರಿಯಾಗಿ ಟೈಮ್ ಸ್ಪೆಂಡ್ ಮಾಡಿ ಅಥವಾ ತುಂಬಾ ಬೇರೆ ಕಡೆ ಆಚೆ ಹೋಗಿ ಮೀಟ್ ಮಾಡಿ, ಅಥವಾ ನಿಮ್ದೇ ಆದಂತ ಒಂದು ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಪ್ರೈವೇಸಿ ಲೈಫ್ ನ ಲೀಡ್ ಮಾಡೋದಾಗಿರ್ಬೋದು. ಎಲ್ಲೋ ಒಂದ್ ಕಡೆ ತುಂಬಾನೇ ಈ ಒಂದು ವ್ಯಕ್ತಿ ನಿಮಗೆ ಟೈಮೇ ಕೊಡ್ತಿರ್ಲಿಲ್ಲ, ನಿಮ್ದದೇ ಕಂಪ್ಲೇಂಟ್ ಇತ್ತು. ಸೊ ನೀನು ಎಷ್ಟು ಕೆಲಸದಲ್ಲಿ ಬಿಸಿ ಇರ್ತೀಯ ಅಷ್ಟು ನನ್ನ ಜೀವನದಲ್ಲಿ ನಂಗೆ ಒಂದು ಸ್ವಲ್ಪನಾದ್ರೂ ಟೈಮ್ ಕೊಡಕ್ಕಾಗದು, at least one day, at least Sunday, at least weekends ನನಗೆ ಟೈಮ್ ಕೊಡಕ್ಕಾಗಲ್ಲ ಅಂದ್ರೆ ನೀನ್ ಎಂತ ಒಂದು ಪರ್ಸನ್. ಇದೇ ರೀತಿ ನಿಮ್ಮಿಬ್ರ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಜಗಳ, ಮಾತುಕತೆ ಹೆಚ್ಚಾಗಿ ಹೆಚ್ಚಾಗಿ ನೀವಿಬ್ರು on and off communication ಎಲ್ಲ ಬಂದಿದ್ರಿ. ಬಟ್ ಅದು ಸ್ಲೋ ಆಗಿ ನಿಮ್ಮ ವ್ಯಕ್ತಿ ಅದನ್ನ ತಿದ್ಕೋತಾ ಇದ್ದಾರೆ. ಸೊ ನನ್ನ ವ್ಯಕ್ತಿನ ನಾನು ಇಗ್ನೋರ್ ಮಾಡಬಾರ್ದು, ಅಸಡ್ಡೆ ಮಾಡಬಾರ್ದು, ಅವ್ರಿಗೂ ಕೂಡ ಆಸೆ ಆಕಾಂಕ್ಷೆಗಳಿರತ್ತೆ. ಸೊ ನಾನು ಯಾವ ತರ ನನ್ನ ಲೈಫಲ್ಲಿ ನಾನು ಮುಂದೆ ಬರಬೇಕು, ನನ್ನ ಟಾರ್ಗೆಟ್ ಗ್ರೋತ್ ಮೇಲಿದೆ, ಅದೇ ರೀತಿ ಇವ್ರಿಗೂ ಕೂಡ ನನ್ನ ಜೊತೆಗೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ಬೇಕು, ನನ್ನ ಜೊತೆಗೆ ಆ ಒಂದು ವ್ಯಕ್ತಿ ತುಂಬಾನೇ ಲವ್ ಆಗಿ ಇರ್ಬೇಕು. ಸೊ ತುಂಬಾ ಲವಬಲ್ ಆಗಿ ಅವ್ರು ಇರ್ಬೇಕು ಅಂದ್ರೆ ನಾನು ಅವ್ರಿಗೆ ಎಷ್ಟು ಪ್ರೀತಿ ಕೊಡ್ತಾ ಇದ್ದೀನಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ ಅಂತ ಅವ್ರಿಗೆ ಅನಿಸ್ತಾ ಇದೆ. ಸೊ ತುಂಬಾನೇ ಅವ್ರಿಗೆ ಪ್ರೌಡ್ ಫೀಲ್ ಆಗತ್ತೆ. ಸೊ ನೀವು ತುಂಬಾನೇ ಇಂಡಿಪೆಂಡೆಂಟ್ ಆಗ್ತಾ ಇದ್ರ ಲೈಫ್ ಅಲ್ಲಿ ಅಂತ ಅಂದ್ರೆ ಅವ್ರಿಗೊಂದು ಆಸೆ ಇತ್ತು. ಸೊ ಇವ್ರು ಯಾವ ತರ ಇಂಡಿಪೆಂಡೆಂಟ್ ಆಗಿ ಒಂದು ವ್ಯಕ್ತಿಗೆ ಡಿಪೆಂಡೆಂಟ್ ಆಗದೆ ಅವ್ರ ಲೈಫ್ ಅಲ್ಲಿ ಅವ್ರ ಗೋಲ್ ಮೇಲೆ ಅಚೀವ್ಮೆಂಟ್ ಮಾಡ್ತಿದ್ದಾರೆ, ಅದೇ ರೀತಿ ನೀವು ಕೂಡ ಡಿಪೆಂಡೆಂಟ್ ಆಗದೆ ಇದ್ದಂಗೆ ನೀವು ಇಂಡಿಪೆಂಡೆಂಟ್ ಆಗಿ ಬೆಳಿಬೇಕು, ಸ್ಟ್ರಾಂಗ್ ಆಗಿ ಬೆಳಿಬೇಕು ಅಂತ ಈ ಒಂದು ವ್ಯಕ್ತಿಗೆ ತುಂಬಾನೇ ಆಸೆ ಇತ್ತು. ಅದನ್ನು ಈ ಒಂದು ವ್ಯಕ್ತಿ ಹೇಳ್ತಾ ಇದ್ರು ಕೂಡ, ನಿನ್ ಲೈಫಲ್ಲಿ ಏನೇ ಪ್ರಾಬ್ಲಮ್ಸ್ ಆದ್ರೂ ನಾನು ನಿನ್ ಹಿಂದೆ ಇರ್ತೀನಿ, ಬಟ್ ನೀನಾಗ್ ನೀನೇ ನಿನ್ನ ಒಂದು ಲೈಫಲ್ಲಿ ಸ್ಟ್ಯಾಂಡರ್ಡ್ ಆಗಿ ನಿಂತ್ಕೋ, ನೀನೇ ಒಂದು ಸ್ಟ್ರಾಂಗ್ ಆಗಿ ನಿಂತ್ಕೋ, ಅನ್ನೋದನ್ನ ತುಂಬಾ ಸತಿ ನಿಮ್ಮ ವ್ಯಕ್ತಿ ಹೇಳೋದನ್ನ ನೀವು ಕೇಳಿದೀರಾ. ಸೊ ಈಗ ನಿಮ್ಮ ವ್ಯಕ್ತಿನ ನಿಮ್ಮನ್ನ ನೋಡಿದಾಗ ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಾರೆ. ಸೊ ಅವ್ರೇನ್ ಹೇಳಿದ್ರು ಅದೆಲ್ಲ ನೀವು ಫಾಲೋ ಮಾಡ್ತಾ ಇದ್ರ, ನಿಮಗೋಸ್ಕರ ಲೈಫ್ ನ ಲೀಡ್ ಮಾಡ್ತಾ ಇದ್ರ, ಇಂಡಿಪೆಂಡೆಂಟ್ ಆಗ್ತಾ ಇದ್ರ, ಸ್ಟ್ರಾಂಗ್ ಆಗ್ತಾ ಇದ್ರ, ತುಂಬಾನೇ ಕೆಲ್ಸದ ಕಡೆ ಗಮನ ಕೊಡ್ತಾ ಇದ್ರ, ನಿಮ್ದೇ ಆದಂತ ಒಂದು ಲೈಫ್ ಮೇಲೆ ಗಮನ ಕೊಡ್ತಾ ಇದ್ರ. ಇದನ್ನೆಲ್ಲ ನೋಡಿದಾಗ ನನ್ನ ವ್ಯಕ್ತಿ ನನ್ನ ಒಂದು ಲೈಫ್ ನ ಎಷ್ಟು ಸೀರಿಯಸ್ ಆಗಿ ತಗೊಂತಾ ಇದಾರೆ, ಅದೇ ರೀತಿ ಈ ಒಂದು ಕನೆಕ್ಷನ್ ಇನ್ನೆಷ್ಟು ಸೀರಿಯಸ್ ಆಗಿ ತಗೋಬಹುದು ಅನ್ನೋದು ಈ ಒಂದು ವ್ಯಕ್ತಿಗೆ ಒಂದು ಲೆಕ್ಕಾಚಾರ ಸಿಕ್ಕಿಬಿಟ್ಟಿದೆ. ಅಂದ್ರೆ ಈ ಒಂದು ವ್ಯಕ್ತಿಗೆ ತುಂಬಾ ಇಷ್ಟ ಆಗುತ್ತೆ ದಟ್ ಈ ಒಂದು ವ್ಯಕ್ತಿ ಇಲ್ಲದೆ ಜೀವನ ನಡೆಸುವಂತ ಪರ್ಸನ್ ಗಳನ್ನ ನೋಡಿದಾಗ ಇವ್ರಿಗೆ ತುಂಬಾನೇ ಇನ್ಸ್ಪೈರ್ ಆಗುತ್ತೆ. ಯಾಕಂತ ಅಂದ್ರೆ this is what this person live their life. So ಯಾರ ಮೇಲೂ ಡಿಪೆಂಡೆಂಟ್ ಆಗದೆ ನನ್ನ ಜೀವನ ನಾನು ನೋಡ್ಕೊಬೇಕು, ರೂಪಿಸ್ಕೊಬೇಕು ಅಂತ ಹೋರಾಟ ಮಾಡ್ತಾನೆ ಇದಾರೆ ಅವ್ರ ಲೈಫ್ ಪೂರ. ಅದೇ ರೀತಿ ಅವ್ರ ಲೈಫ್ ಅಲ್ಲಿ ಅವ್ರು ಸಕ್ಸೀಡು ಕೂಡ ಆಗ್ತಾ ಇದಾರೆ. ಸೊ ಇದನ್ನೆಲ್ಲ ನೋಡಿದಾಗ ನನ್ನ ವ್ಯಕ್ತಿನೂ ಕೂಡ ನನ್ನ ತರನೇ ಇರ್ಬೇಕು ಅಂತ ಅವ್ರಿಗೆ ತುಂಬಾನೇ ಆಸೆ ಇತ್ತು. ಬಟ್ ಇವಾಗ ನೀವಿಬ್ರು ಒಂದೇ ರೀತಿ ಇದ್ರ, ಒಂದೇ ರೀತಿ ಥಿಂಕ್ ಮಾಡ್ತಾರ, ಥಾಟ್ಸ್ ಪ್ರಾಸೆಸ್ ಒಂದೇ ರೀತಿ ಇರುತ್ತೆ. ಇದನ್ನೆಲ್ಲ ನೋಡಿದಾಗ this person feel very much happy about you. So ಯಾರ ಮೇಲೂ ಡಿಪೆಂಡ್ ಆಗದೆ, ಯಾರ ಮೇಲೂ ಹಂಗಲ್ ಇಲ್ದೆ ನಿಮಗೋಸ್ಕರ ಲೈಫ್ ನ ಲೀಡ್ ಮಾಡ್ತಾ ಇದ್ರ ಅನ್ನೋದು ನೋಡಿ ತುಂಬಾ ಖುಷಿ ಆಗ್ತಾ ಇದೆ ಅವ್ರಿಗೆ. So I think this person wants to be with you for life time. ಯಾಕಂದ್ರೆ ಕ್ವೀನ್ ಆಫ್ ಸೋರ್ಡ್ಸ್ ಇದೆ, ಕ್ವೀನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಸೊ ತುಂಬಾನೇ ಸ್ಟೇಬಲ್ ಕನೆಕ್ಷನ್ ನನ್ನ ವ್ಯಕ್ತಿ ನನಗೆ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಒಂದು ವ್ಯಕ್ತಿಗಿದೆ. And in the same time Knight of Pentacles ಇದೆ. ಇನ್ನು ಯಾರೆಲ್ಲ ಮದ್ವೆ ಆಗಿಲ್ಲ, ಸೊ ಯಾವಾಗ ನನ್ನ ವ್ಯಕ್ತಿ ಮದ್ವೆ ಆಗ್ತಾರೆ, ಮದ್ವೆ ಆಗ್ತಾರೋ ಇಲ್ವೋ ಅನ್ನೋ ಎಲ್ಲಾ ಕನ್ಫ್ಯೂಷನ್ಸ್ಗೆ ಮುಂದೆ ಬರುವಂತಹ ದಿನಗಳಲ್ಲಿ definitely this person will give you the marriage commitment ಅಂತ ಕಾಣಿಸ್ತಾ ಇದೆ. ಸೊ ತುಂಬಾ ವರ್ಷಗಳಾಗ್ತಾ ಬರ್ತಾ ಇದೆ ನೀವಿಬ್ರು ರಿಲೇಶನ್ಶಿಪ್ ಅಲ್ಲಿ ಇದ್ದು, ಅಂದ್ರೆ more than 5 years 6 years ಇಂದ ನೀವು ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ. ಸೊ ನಿಮ್ಮ ಸುತ್ತಮುತ್ತ ಇರೋರೆಲ್ಲ ಕೇಳ್ತಿದ್ದಾರೆ, ಯಾವಾಗ ಮದ್ವೆ ಆಗ್ತೀರಾ, ಯಾವಾಗ ನೀವಿಬ್ರು ಒಟ್ಟಿಗೆ ಸಂಸಾರ ಮಾಡ್ತೀರಾ, ಯಾವಾಗ ನೀವು ಮದ್ವೆ ಅದು ಇದು ಅಂತ ತುಂಬಾ ಜನ ಕೇಳುವಂತ ಪ್ರಶ್ನೆಗಳಿಗೆ ನಿಮ್ಮ ವ್ಯಕ್ತಿ ಕಡೆಯಿಂದ ಉತ್ತರಗಳು ಆದಷ್ಟು ಬೇಗ ಸಿಗತ್ತೆ. ಮ್ಯಾರೇಜ್ ಅಂತೂ ಡೆಫಿನೆಟ್ಲಿ ಒಂದ್ ವ್ಯಕ್ತಿ ಕಡೆಯಿಂದ ಸಿಗತ್ತೆ ಅಂತ ಹೇಳ್ತೀನಿ. So this person feel very much happy and ಮುಂದೆ ಬರುವಂತಹ ದಿನಗಳಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಟೈಮ್ ಕೊಡ್ತಾರೆ, ಅಟೆನ್ಷನ್ ಕೊಡ್ತಾರೆ. ಸೊ ಏನೆಲ್ಲ ಅವರು ನಿಮ್ಮನ್ನ ಮಿಸ್ ಮಾಡ್ಕೊಂಡಿದ್ರಿ ನೀವು ಅವರಿಂದ, ಸೊ ಅವರ ಒಂದು ಹಗ್ ಆಗಿರ್ಬೋದು ಅಂಡ್ ಫೋರ್ಹೆಡ್ ಕಿಸ್ ಆಗಿರ್ಬೋದು ಅಂಡ್ ಈ ಒಂದು ವ್ಯಕ್ತಿ ತುಂಟಾಟ ಇರ್ಬೋದು. ಸೊ ನಿಮ್ಮ ಹತ್ರ ಏನ್ ಕಾಲ್ ಎಳ್ದು ರೇಗಿಸ್ತಾ ಇದ್ರು, ಇದೆಲ್ಲ ನೀವು ಮಿಸ್ ಮಾಡ್ತಾ ಇದ್ದೀರಾ. And this person is missing your hug, this person is also missing you so badly. So ಅವ್ರಿಗೆ ಅನಿಸ್ತಾ ಇದೆ, ಇಲ್ಲ ನನ್ನ ವ್ಯಕ್ತಿ ನಾನು ತುಂಬಾನೇ ನೋವು ಮಾಡ್ತಾ ಇದ್ದೀನಿ, ಹರ್ಟ್ ಮಾಡ್ತಾ ಇದ್ದೀನಿ. ಒಬ್ಬ ವ್ಯಕ್ತಿಗೆ ನಾನು ಪ್ರೀತಿನಲ್ಲಿ ಇದ್ದಾಗ ಟೈಮೇ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ನನ್ ಮೇಲೆ ಹೇಗೆ ಭರವಸೆ ಬರುತ್ತೆ? ಇದೆಲ್ಲ ಅವ್ರಿಗೆ ಒಂದು ಮೆಚುರಿಟಿ ಬರ್ತಾ ಇದೆ. So definitely this person is thinking that I need to meet this person first. And ಅವ್ರಿಗೆ ಅಂದ್ರೆ ನಿಮಗೆ ತುಂಬಾ ಆಸೆ ಇದೆ, ಈ ಕಡೆ ಒಂದು ರೆಸ್ಟೋರೆಂಟ್ ಹೋಗ್ಬೇಕು, ಈ ತರದೊಂದು ಊಟ ಮಾಡ್ಬೇಕು, ಡಿನ್ನರ್ ಮಾಡ್ಬೇಕು, light, so like candle light dinner, so something ನಿಮ್ಮ ಒಂದು ಫ್ಯಾಂಟಸೀಸ್ ತುಂಬಾನೇ ಇದೆ. ಸೊ ಹಾಗಿರುವಾಗ ಈ ಒಂದು ವ್ಯಕ್ತಿಗೆ ಅದು ಅನಿಸ್ತಾ ಇದೆ, ನನ್ನ ಒಂದು ವ್ಯಕ್ತಿಯ ಒಂದು ಸಣ್ಣ ಪುಟ್ಟ ಆಸೆಗಳನ್ನು ಈಡೇರಿಸಿಲ್ಲ ಅಂತ ಅಂದ್ರೆ ನಾನು ಎಂತ ಪರ್ಸನ್, ಇದು ಅವ್ರಿಗೆ ಅನಿಸ್ತಾ ಇದೆ. ಅಂಡ್ ಯಾರೆಲ್ಲ ಇನ್ನು ಆಲ್ರೆಡಿ ಮ್ಯಾರೇಜ್ ಆಗೋಗಿದೆ, ಸೊ ಡೆಫಿನೆಟ್ಲಿ ಗೈಸ್, ಸೊ ನಿಮ್ಮ ವ್ಯಕ್ತಿ ನಿಮ್ಮ ಮನೆಯಲ್ಲಿ ಇದ್ರೂ ಕೂಡ ನಿಮಗೆ ವರ್ಕ್ ಫ್ರಮ್ ಹೋಮ್ ಅಲ್ಲಿ ಇರ್ತಾರೆ, ಅಥವಾ ಆಚೆ ಹೋದ್ರೆ ತುಂಬಾ ಫ್ರೆಂಡ್ ಜೊತೆ ಮಾತಾಡ್ತಿರ್ತಾರೆ, ನಿಮ್ಗೆ ಫ್ಯಾಮಿಲಿ ಟೈಮ್ ಅವ್ರು ಕೊಡ್ತಾ ಇಲ್ಲ ಅಂತ ತುಂಬಾ ಕಂಪ್ಲೇಂಟ್ಸ್ ನಿಮ್ಗಿದೆ. So finally this person is giving you the attention, time, love, care. And ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಸಂತೋಷವಾಗಿ ಜೀವನದಲ್ಲಿ ಮುಂಚೆ ಅವ್ರು ಹೇಗೆ ನಿಮ್ಗೆ ಟೈಮ್ ಕೊಡ್ತಾ ಇದ್ರು ಅದೇ ರೀತಿ ನಿಮ್ಮ ಜೀವನದಲ್ಲಿ ಅದೇ ಕಂಟಿನ್ಯೂ ಆಗತ್ತೆ ಅಂತ ಹೇಳ್ತಿದೆ. ಸೊ ಟೂ ಆಫ್ ಕಪ್ಸ್ ಇರೋದ್ರಿಂದ ಅವ್ರು ಏನೆಲ್ಲ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಅದೆಲ್ಲವೂ ಕೂಡ ನಿಮಗೋಸ್ಕರ ಮಾಡ್ತಿದ್ದಾರೆ. ಇವತ್ತು ನನ್ಗೆ ಶಕ್ತಿ ಇದೆ, ನನಗೆ ದುಡಿಯುವಂತ ಒಂದು ಏಜ್ ಇದೆ, ಇವತ್ತು ನಾನು ದುಡ್ದಿಲ್ಲ, ಇವತ್ತು ನಾನು ಕಷ್ಟಪಟ್ಟಿಲ್ಲ ಅಂತ ಅಂದ್ರೆ ನಾನು ಏಜ್ ಆದ್ಮೇಲೆ ಕೆಲಸ ಮಾಡಕ್ಕಾಗಲ್ಲ ಅಂತ ಹೇಳಿ ಒಂದು ಮುಂದಾಲೋಚನೆಗಳಿಂದ ಈ ಒಂದು ವ್ಯಕ್ತಿ ಇವತ್ತೇ ಕೆಲಸ ಮಾಡ್ತಿದ್ದಾರೆ. ಎಷ್ಟೇ ಬ್ಯುಸಿ ಇದ್ರೂ ಕೂಡ ಈ ಒಂದು ವ್ಯಕ್ತಿ ನಿಮಗೆ ಟೈಮ್ ಕೊಡ್ಬೇಕು ಅಂತ ಅವರು ಡಿಸೈಡ್ ಆಗಿದ್ದಾರೆ. So I think this person is at the same time ತುಂಬಾನೇ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾರೆ, ಲಾಜಿಕಲ್ ಆಗಿ ಯೋಚನೆ ಮಾಡುವಂತ ವ್ಯಕ್ತಿನ ಜೊತೆಗೆ ನೀವು ಲೈಫ್ ನ ಲೀಡ್ ಮಾಡ್ತಾ ಇದ್ದೀರಾ. ಸೊ which is good. ಅವ್ರಿಗೊಂದು ಕ್ಯಾಲ್ಕುಲೇಷನ್ ಇದೆ ಅವರ ಜೀವನದಲ್ಲಿ ಯಾವ ರೀತಿ ನಾನು ಇರ್ಬೇಕು, ಯಾವ ರೀತಿನಲ್ಲಿ ಇದ್ರೆ ನನ್ನ ಜೀವನ ಹಿಂಗಿರುತ್ತೆ ಅನ್ನೋದೆಲ್ಲ ಕ್ಯಾಲ್ಕುಲೇಷನ್ ಅವರಿಗೆ ಚಿಕ್ಕ ಏಜ್ ಇಂದಾನೆ ಅವ್ರಿಗೆ ಬಂದ್ಬಿಟ್ಟಿದೆ. ಆ ಕ್ಯಾಲ್ಕುಲೇಷನ್ ಇಲ್ಲದೆ ಅವರ ಜೀವನದಲ್ಲಿ ಅವ್ರು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ ಆಗಲ್ಲ. ಸೊ ಏನೇ ಒಂದು ಸ್ಪೆಂಡ್ ಮಾಡ್ತಾ ಇದೀನಿ ಅಂತ ಅಂದ್ರೆ ಆ ಸ್ಪೆಂಡ್ ಎಷ್ಟು ದಿನದಲ್ಲಿ ಅಮೌಂಟ್ ರಿಟರ್ನ್ ಆಗುತ್ತೆ ಅನ್ನೋದು ಈ ಒಂದು ವ್ಯಕ್ತಿಗೆ ಲೆಕ್ಕಾಚಾರ ಇರುತ್ತೆ. So this is what this person is living their life in a calculation. But ಅದೇ ರೀತಿ ನೀವು ಕೂಡ ಇದ್ದೀರಾ. ಸೊ ಈ ತರ ಇದ್ದಾಗ ಕಪಲ್ಸ್ ಮಧ್ಯ ಒಂದು ಅಂಡರ್ಸ್ಟ್ಯಾಂಡಿಂಗ್ ತುಂಬಾನೇ ಇರುತ್ತೆ ಅಂತ ಅವರು ಬಿಲೀವ್ ಮಾಡ್ತಾರೆ. ಸೊ I think ಆ ಒಂದು ವ್ಯಕ್ತಿ ಜೀವನದಲ್ಲಿ ಯಾರಾದ್ರೂ ಅವ್ರನ್ನ ಹಚ್ಕೊಂಡಿದ್ದಾರೆ, ಮೆಚ್ಕೊಂಡಿದ್ದಾರೆ ಅಂತಂದ್ರೆ this is you ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ಪ್ರತಿ ಸತಿನೂ ಬೇರೆಯವ್ರ ಏನಾದ್ರು ಅಡ್ವೈಸ್ ಮಾಡಕ್ ಬಂದ್ರೆ ಇವ್ರನ್ನ ಲಾಜಿಕಲ್ ಆಗಿ ಪ್ರಾಕ್ಟಿಕಲ್ ಆಗಿ ಅವ್ರಿಗೆ ಏನೋ ಒಂದು ಹೇಳಿ ಕಳಿಸ್ಬಿಡ್ತಾರೆ. ಸೊ ಇವರು ಸೂಪರ್ಸ್ಟಿಷಿಯಸ್ ಇದೆಲ್ಲ ಅವರು ನಂಬಲ್ಲ, ಮೂಢನಂಬಿಕೆಗಳೆಲ್ಲ ನಂಬಲ್ಲ. ಸೊ ಏನಾದ್ರೂ ಹೇಳ್ತಿದ್ದಾರೆ ಅಂತ ಅಂದ್ರೆ ಅದಕ್ಕೊಂದು ಲಾಜಿಕ್ ಆಗಿ ಹೇಳ್ಬಿಟ್ಟು ಆನ್ಸರ್ ಮಾಡಿ ಕಳಿಸ್ಬಿಡ್ತಾರೆ. So for the first time ಅವರ ಒಂದು ಲಾಜಿಕಲಿ ಪ್ರಾಕ್ಟಿಕಲ್ ವರ್ಡ್ಸ್ಗೆ ನೀವು ಅದೇ ರೀತಿ ರಿಯಾಕ್ಟ್ ಮಾಡ್ತೀರಾ. ಸೊ ನೀವು ಕೂಡ very practical, very logical minded. So ನಿಮ್ಮ ಪರ್ಸನ್ ಕೂಡ ಅದೇ ರೀತಿ ಇರೋದ್ರಿಂದ ನಿಮ್ಮಿಬ್ಬರ ಒಂದು ಎನರ್ಜಿ ಮ್ಯಾಚ್ ಆಗುತ್ತೆ. ಸೊ I think ಈ ಒಂದು ವ್ಯಕ್ತಿಗೆ ಫೀಲ್ ಇದೊಂದು ಗಿಫ್ಟ್. ಸೊ ಒಂದು ದೇವರು ಕೊಟ್ಟಿರುವಂತ ವರ, ಈ ಒಂದು ಗಿಫ್ಟ್ ನ ನಾನು ಉಳಿಸ್ಕೊಂಡು ಹೋಗ್ಬೇಕು ಅಂತ ಅವ್ರಿಗೆ ತುಂಬಾನೇ ಆಸೆ ಇದೆ. So this person always wants to be with you. ಅವ್ರಿಗೊಂದು ಡ್ರೀಮ್ ಇದೆ ಅವ್ರ ಲೈಫ್ ಅಲ್ಲಿ ಅಂತ ಅಂದ್ರೆ ಸೊ ಅದು ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದು, ನಿಮ್ಮ ಜೊತೆಗೆ ಒಂದು ವ್ಯಕ್ತಿ ಇದ್ರೆ ಖುಷಿಯಾಗಿರ್ತಾರೆ ಅನ್ನೋದು ಅವ್ರಿಗೊಂದು ಲೆಕ್ಕಾಚಾರ ಇದೆ. ಸೊ ಲೆಕ್ಕಾಚಾರ ಅನ್ನೋದಕ್ಕಿಂತ ಈ ಒಂದು ವ್ಯಕ್ತಿಗೆ ತುಂಬಾನೇ ಖುಷಿ ಆಗತ್ತೆ. ಸೊ ನನ್ನ ಒಂದು ಫೈನಲ್ ಆಗಿ ಯಾರೋ ಒಬ್ಬ ವ್ಯಕ್ತಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅಂದ್ರೆ, ಸೊ ಅದಕ್ಕಿಂತ ಖುಷಿ ಆದಂತದ್ದು ಇನ್ನೊಂದು ಏನೂ ಇಲ್ಲ. So beautiful face, handsome person ಎಲ್ಲಾ ಕಡೆನೂ ಸಿಗ್ತಾರೆ. ಸೊ ಬಾಂಡಿಂಗ್ ಎನರ್ಜಿ ಯಾವ ತರ ಫ್ಲೋ ಆಗುತ್ತೆ ಒಬ್ರಿಗೊಬ್ರನ್ನ ನೋಡಿದಾಗ ಅನ್ನೋದು ಈ ಒಂದು ವ್ಯಕ್ತಿಗೆ ಮ್ಯಾಟರ್ ಆಗುತ್ತೆ. ಸೊ ನಿಮ್ಮನ್ನ ನೋಡಿದಾಗ ಫಾರ್ the first time ಅನ್ಕೊಂಡಿದ್ರು, ಅಯ್ಯೋ ಇವ್ರು ನಂಗೆ ಸೆಟ್ ಆಗಲ್ಲ ಅಂತ. ಬಟ್ ನಿಮ್ಮ ಜೊತೆಗೆ ಹೋಗ್ತಾ ಹೋಗ್ತಾ, ಕಳೀತಾ ಕಳೀತಾ, ಟೈಮ್ ಸ್ಪೆಂಡ್ ಮಾಡ್ತಾ ಅನ್ಸ್ತು that this person is a perfect partner to me ಅಂತ. ಸೊ ಹಾಗಾಗಿ this person is always wants to come back. So ಎಷ್ಟೇ ಜಗಳ ಆಡಿ, ಎಷ್ಟೇ ಒಂದ್ ವ್ಯಕ್ತಿ ಹತ್ರ ನೀವು ಮನ್ಸಿಗೆ ನೋವು ಮಾಡಿ ಅಥವಾ ಅವ್ರು ನಿಮಗೆ ಮನ್ಸಿಗೆ ನೋವು ಮಾಡ್ಲಿ, again this person will always rush to you ಅಂತ ಹೇಳ್ತೀನಿ. But this person doesn't know how to act. So act ಮಾಡಕ್ಕೆ, ಡ್ರಾಮಾ ಮಾಡಕ್ಕೆ ಒಂದ್ ವ್ಯಕ್ತಿಗೆ ಗೊತ್ತಿಲ್ಲ. ಸೊ ಏನೇ ಇದ್ರು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳುವಂತ ವ್ಯಕ್ತಿ ಜೊತೆಗೆ ನೀವು ಇದ್ದೀರಾ, that is actually good ಅಂತ ಹೇಳ್ತಾ, thank you so much and God bless you guys.